ಎಷ್ಟು ಕಷ್ಟಪಟ್ಟು ನೀವು ದೇವಸ್ಥಾನ ಕಟ್ಟಿದ್ದೀರ, ತುಂಬ ಚಂದವಾದಂಥ ದೇವಸ್ಥಾನ ಕಟ್ಟಿದ್ದೀರ. ಆ ದೇವಸ್ಥಾನಕ್ಕೆ ಮೆರುಗು ಬರಬೇಕೆಂದರೆ, ಆ ತಾಯಿ ನಿಮಗೆ ಆಶೀರ್ವಾದ ಮಾಡಬೇಕು ಅಂದರೆ ನಾವೆಲ್ಲವೂ ಭಯ, ಭಕ್ತಿ, ವಿಶ್ವಾಸ, ಪ್ರೀತಿಯಿಂದ ತಾಯಿಗೆ ನಡ್ಕೋಬೇಕು. ನಮ್ಮ ತಾಯಿಯನ್ನು ಚಿಕ್ಕಪುರದಮ್ಮ ಅವರನ್ನು ಅತಿ ವಿಜೃಂಭಣೆಯಿಂದ ಭಕ್ತಿ ಭಾವಗಳಿಂದ ನೀವು ನೋಡ್ಕೋಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಇದೇ ಮೇ ಐದನೇ ತಾರೀಕು ನಿಮ್ಮ ಕಾಲೋನಿಗೆ ನಿಮ್ಮ ಜಾತಿ ಅಂದರೆ ನನ್ನ ಜಾತಿ ಮಾದಿಗ ಜಾತಿಯವರು ಎಷ್ಟು ಜನ ಇದ್ದಾರೆ ಅಂತ ತಲೆ ಎಣಿಸ್ಲಿಕ್ಕೆ ಮತ್ತು ರೆಕಾರ್ಡ್ ದಾಖಲೆ ಮಾಡ್ಕೊಳ್ಳಿಕ್ಕೆ ಬರ್ತಾರೆ. ಆ ಬಂದ ಅಧಿಕಾರಿಗಳಿಗೆ ನೀವು ಮಾದಿಗ ಅಂತ ಬರೆಸ್ಬೇಕು. ಮಾದಿಗ ಅಂತ ಬರೆಸಿದ್ರೆ ನಮಗೆ ಒಳ ಮೀಸಲಾತಿ ಮೂವತ್ತು ವರ್ಷ ಹೋರಾಟ ಮಾಡಿದ್ದೀವಲ್ಲ, ಆ ಮೂವತ್ತು ವರ್ಷಗಳ ಹೋರಾಟಕ್ಕೆ ಮಾದಿಗರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ, ಆ ಮಾದಿಗರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ರಾಜ್ಯದಲ್ಲಿ ಅಂದ್ಬಿಟ್ಟು ನಮಗೆ ಮೀಸಲಾತಿಯ ಪಾಲು ಅಂದರೆ ಒಂದಿಷ್ಟು ತಟ್ಟೆಯ ಅನ್ನ ಹೆಚ್ಚು ಕೊಡ್ತಾರೆ. ಯಾಕೆಂದರೆ ಹಸಿದವರು ಜಾಸ್ತಿ ನಾವಿದ್ದೇವೆ. ಆ ಹಸಿದವರಿಗೆ ನಿಜವಾದ ಹಸಿದವನು ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ಊಟ. ಈ ಸಮಾಜದ ಜವಾಬ್ದಾರಿ ಅಂದರೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಾವು ಮುಂದೆ ಬರುವಂಥ ಕೆಲಸವನ್ನು ಮಾಡಬೇಕು. ಇಡೀ ಎಲ್ಲ ಸಮಾಜಗಳು ಇಷ್ಟೂ ಕ್ಷೇತ್ರಗಳಲ್ಲಿ ಮುಂದುವರಿತಾ ಇದೆ, ನಮ್ಮ ಸಮುದಾಯ ಇನ್ನೂ ಹಿಂದೆ ಇದೆ. ಅದನ್ನು ದಾಟಿ ಬರಬೇಕು ಅಂದರೆ ನಮಗೆ ಶಿಕ್ಷಣದ ಅವಶ್ಯಕತೆ ಬಹಳ ಹೆಚ್ಚು. ಶಿಕ್ಷಣ ಅಂದರೆ ಎಲ್ಲರೂ ಎಜುಕೇಟೆಡ್ ಆಗಬೇಕು, ಎಲ್ಲರೂ ಓದ್ಕೋಬೇಕು, ಎಲ್ಲರೂ ಕೆಲಸ ತಗೊಳ್ಳೋಕೆ ಪ್ರಯತ್ನ ಮಾಡಬೇಕು. ಅದು ಸರ್ಕಾರಿ ಇರ್ಬೋದು, ಅರೆ ಸರ್ಕಾರಿ ಇರ್ಬೋದು, ನಿಗಮಗಳಲ್ಲಿರ್ಬೋದು, ಸ್ವಯಂ ಉದ್ಯೋಗ ಇರ್ಬೋದು. ನನ್ನ ಸಮುದಾಯ ಕೆಲಸವನ್ನು ತೆಗೆದುಕೊಳ್ಳುವ ಆರ್ಥಿಕವಾಗಿ ಬಾಧ್ಯರಾಗಬೇಕು. ಸಾಮಾಜಿಕವಾಗಿ ಮನ್ನಣೆ ಹೇಗೆ ಸಿಗುತ್ತೆ ನಮಗೆ ಅಂದರೆ ಓದ್ಕೊಂಡ್ರೆ, ಚಂದ ಓದ್ಕೋಬೇಕು. ಓದಿ ದೊಡ್ಡ ಜ್ಞಾನಿಗಳಾದಾಗ ಮಾತ್ರ ಈ ಸಮಾಜಕ್ಕೆ ಬೆಲೆ. ಇದರ ಹೊರತಾದ ಮೇಲೆ ನಮಗೆ ಇವರು ಹೇಳಿದಾಗೆ ಮನಸ್ಸಿನ ಭಾವನೆಗೆ, ಮನಸ್ಸಿನ ಸಂತೃಪ್ತಿತೆಗೆ, ಮನಸ್ಸಿನ ಶಾಂತತೆಗೆ ದೇವಾಲಯ ಜನ ಬರೆಸಬೇಡಿ, ಆದಿ ಆಂಧ್ರ ಬರೆಸಬೇಡಿ, ಆದಿ ದ್ರಾವಿಡ ಇಲ್ಲ, ಆದಿ ಕರ್ನಾಟಕ ಬರೆಸಬೇಡಿ, ಮಾದಿಗ ಅಂತ ಬರೆಸಿ ಮುಂದೆ ಭವಿಷ್ಯವನ್ನು ಕಟ್ಟಿಕೊಳ್ಳೋಣ ಅನ್ನುವಂಥ ಮಾತನ್ನು ಹೇಳ್ತಾ ತುಂಬ ಪ್ರೀತಿ.